Doctor B R Ambedkar ಪ್ರತಿಮೆ ಸ್ಥಾಪನೆಗೆ ಅಡ್ಡಿ, ಸೆಪ್ಟೆಂಬರ್ ಹನ್ನೆರಡಕ್ಕೆ ಬೃಹತ್ ಪ್ರತಿಭಟನೆ. ಚಿಂತಾಮಣಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಸ್ಥಾಪಿಸಲು ಅಡ್ಡಿಪಡಿಸುತ್ತಿರುವ ಬಿಇಒ ಹಾಗೂ ಕಾಣದ ಕೈಗಳ ವಿರುದ್ಧ ಸೆಪ್ಟೆಂಬರ್ ಹನ್ನೆರಡರ ಗುರುವಾರದಂದು ನಗರದ ತಾಲೂಕು ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ತಿಳಿಸಿದ್ದಾರೆ.
ಸರ್, ಇಲ್ಲ ಸರ್, ಕನ್ಸಲ್ಟ್ ಮಿನಿಸ್ಟ್ರಿಗೂ ನಾವು ಲೆಟರ್ ಬರ್ದಿದ್ದೀವಿ ಸರ್.
ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಮುಖಂಡರು, ನಗರದ ಹೃದಯ ಭಾಗದಲ್ಲಿರುವ ಅಂಬೇಡ್ಕರ್ ಭವನದ ಮುಂದಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ಶಿಥಿಲಾವಸ್ಥೆಯಲ್ಲಿರುವುದನ್ನು ಕಂಡು ಲಿಯೋ ಕ್ಲಬ್ ಆಫ್ ಮಾರ್ಗ್ ಹಾಗೂ ಅನಿತಾ ಚಾರಿಟೇಬಲ್ ಟ್ರಸ್ಟ್ ಈ ಸಂಸ್ಥೆಗಳು ಏಳು ಎಂಟು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಂದಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮೊದಲನೇ ಪಾರ್ಟಿಯಾಗಿ ಶಾಲೆಯನ್ನು ದತ್ತು ಪಡೆಯುವ ಒಪ್ಪಂದವಾಗಿದ್ದು, ಈ ಯೋಜನೆ ಅನ್ವಯ ಶಾಲಾ ಕಟ್ಟಡ ಅಭಿವೃದ್ಧಿ ಜೊತೆಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಸ್ಥಾಪಿಸಲು ನಕಾಶೆಯಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದು, ಈ ನಕಾಶೆಯನ್ನು ಅಂದಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಂಗೀಕರಿಸಿದ್ದು, ಈಗಾಗಲೇ ಒಂದು ಪಾಯಿಂಟ್ ಎರಡು ಕೋಟಿ ರೂಪಾಯಿಗಳನ್ನು ದತ್ತು ಪಡೆದ ಸಂಸ್ಥೆಗಳು ಶಾಲಾಭಿವೃದ್ಧಿಗೆ ಖರ್ಚು ಮಾಡಿ ಕಾಮಗಾರಿ ಮುಗಿದಿದ್ದು, ಅಂತಿಮವಾಗಿ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಸ್ಥಾಪಿಸುವ ಕಾಮಗಾರಿ ಮಾತ್ರ ಬಾಕಿ ಉಳಿದಿದೆ.
ಅಕ್ನಾಲೇಜ್ಮೆಂಟು ಇದೆ, ಬೇಕಾದ್ರೆ ನಾನು ತೋರಿಸ್ತೀನಿ ಅವ್ರಿಗೆ. ಈ ರೀತಿ ನಮಗೆ ಡಿ ಡಿ ಪಿ ಅವರು, ಬಿ ಅವರು ಕೊಟ್ಟಿರೋ ಪರ್ಮಿಷನ್ನ ರಿಜೆಕ್ಟ್ ಮಾಡಿ ಈ ಥರ ನಮಗೆ ಯಾವ ರೀತಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋದನ್ನ ನಾವು ಇಂಟಿಮೇಟ್ ಮಾಡಿ ಲೆಟರ್ ಹಾಕಿದ್ದೀವಿ. ಅದನ್ನ ಬೇಕಾದ್ರೆ ಲೆಟರ್ ತಮಗೆ ಕಾಪಿ ಕೊಡ್ತೀವಿ ಸರ್. ಸರ್, ಕಾರ್ಯಕ್ರಮ ಮಾಡಕ್ಕೆ ಒಂದು ಸಭೆ ಕರೀರಿ, ಪೂರ್ವಭಾವಿ ಸಭೆ ಕರೀರಿ.
ಈ ವೇಳೆ ಪ್ರತಿಮೆಯನ್ನು ಸ್ಥಾಪಿಸಲು ಮುಂದಾಗಿದ್ದ ಹಿನ್ನೆಲೆಯಲ್ಲಿ ಈಗಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ, ಉಪನಿರ್ದೇಶಕರಾದ ಬೈಲಾಂಜನೇಯಪ್ಪ ಅವರು ಸದರಿ ಪ್ರತಿಮೆಗಾಗಿ ನಿರ್ಮಿಸಿದ ಕಟ್ಟಡವನ್ನು ಧ್ವಂಸಗೊಳಿಸುವಂತೆ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಆದೇಶಿಸಿದ್ದಾರೆಂದು ದೂರಿರುವ ಮುಖಂಡರು, ಈ ಆದೇಶದ ವಿರುದ್ಧ ಹಾಗೂ ಕಾಣದ ಕೈಗಳು ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಸ್ಥಾಪಿಸುವುದಕ್ಕೆ ಅಡ್ಡಿಪಡಿಸುತ್ತಿರುವುದನ್ನು ಖಂಡಿಸಿ ಸೆಪ್ಟೆಂಬರ್ ಹನ್ನೆರಡರ ಗುರುವಾರದಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನಗರದ ತಾಲೂಕು ಕಚೇರಿ ಮುಂದೆ ಬೃಹತ್ ಅನಿರ್ದಿಷ್ಟಾವಧಿ ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡಿರುವುದಾಗಿ ದಲಿತ ಪರ ಮುಖಂಡರು ತಿಳಿಸಿದರು. ಈ ವೇಳೆ ಹಿರಿಯ ಮುಖಂಡರಾದ ಕವಾಲಿ ವೆಂಕಟರಮಣಪ್ಪ, ಮಾಡಿಕೆರೆ ನರಸಿಂಹಪ್ಪ, ಜನನಾಗಪ್ಪ, ವಿಜಯ ನರಸಿಂಹ, ಸಿ ಜನಾರ್ದನ್ ಬಾಬು, ವಕೀಲ ಗೋಪಿ, ನಗರಸಭೆ ಮಾಜಿ ಸದಸ್ಯ ಪ್ರಕಾಶ್, ಫೋಟೋ ನಾರಾಯಣಪ್ಪ, ಆನಂದ್ ಕಲ್ಲಹಳ್ಳಿ, ಅನಿಲ್ ದ್ಯಾವಮ್ಮ, ಕಾವಲಗಾನಹಳ್ಳಿ ವೆಂಕಟೇಶ್, ಬುರುಡುಗುಂಟೆ ರಾಜೇಶ್, ಕೊತ್ತೂರು ಆನಂದ್, ನವೀನ್ ಕೃಷ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸ್ಟಾರ್ಟ್ ಮಾಡಿ ಬರ್ತಾರೆ. ಅಲ್ಲಿಗೆ ಬಂದಾಗ ಹೇಳ್ತಾರೆ, ಸ್ಟ್ಯಾಚ್ಯೂದನ್ನ, ಅಂಬೇಡ್ಕರ್ ಸ್ಟ್ಯಾಚ್ಯೂದನ್ನ ನೀವು ಸ್ಟಾರ್ಟ್ ಮಾಡಿದಾರ ಅಂತ ಹೇಳ್ಬಿಟ್ಟು ಏಕಾಏಕಿ ಬಂದು ಯಾವುದೇ ನಿಮ್ಮ ಹತ್ರ ಪರ್ಮಿಷನ್ ಇಲ್ಲ ಅಂತ ಹೇಳಿ ಬಿ ಒ ಮತ್ತೆ ಡಿ ಡಿ ಪಿ ಅವರಿಬ್ಬರು ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾಡಬಾರ್ದು, ಸ್ಟ್ಯಾಚು ಸ್ಟ್ಯಾಚುನೇ ಮಾಡಬಾರ್ದು, ನೀವು ಯಾಕೆ ಮಾಡ್ತೀರಾ, ಇಲ್ಲಿ ಕೋಮುಗಲಭೆಗಳು ಸೃಷ್ಟಿ ಮಾಡಕ್ ಬರ್ತೀರಾ ಅಂತ. ನಾವು ಈ ರೀತಿ ಇದ್ರ ಇದ್ರಲ್ಲಿ ಸರ್ ಪ್ಲಾನ್ ಕಾಪಿಯಲ್ಲಿ ಅಪ್ರೂವಲ್ ಇದೆ, ನಮ್ಗೆ ಇದೆಲ್ಲ ಇದೆ ನೋಡಿ ಅಂತ ಹೇಳಿದ್ರು ಎಂ ಒ ಎಲ್ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ಡ್ರಾಯಿಂಗ್ ಮತ್ತು ಡಿಸೈನ್ ಅದ್ರ ಪ್ರಕಾರ ಕನ್ಸ್ಟ್ರಕ್ಟ್ ಮಾಡ್ತೀವಿ ಅಂತ ಹೇಳಿದ್ರು ಯಾವುದೇ ರೀತಿ ನಮಗೆ ಸ್ಪಂದಿಸಲ್ಲ, ಇದು ಪ್ಲಾ ಅಪ್ರೂವಲ್ಲೇ ಅಲ್ಲ ಅಂತ ಹೇಳ್ತಾರೆ. ನೋಡಿ, ಬೇರೆವೆಲ್ಲ ಕರೆಕ್ಟ್ ಅಂತೆ, ಆ ಬಿಲ್ಡಿಂಗ್ ಅಲ್ಲಿ ಏನ್ ರಿನೋವೇಷನ್ ಮಾಡ್ತಾರೆ, ರೂಮ್ ಆಗಲಿ ಟಾಯ್ಲೆಟ್ ಆಗಲಿ ಎಲ್ಲದಕ್ಕೂ ಅಪ್ಲಿಕೇಬಲ್ ಆಗತ್ತಂತೆ, except Ambedkar statue, Baba Saheb Ambedkar statue ಮಾತ್ರ ಅಪ್ಲಿಕೇಬಲ್ ಆಗಲ್ವಂತೆ ಪರ್ಮಿಷನ್ ಲೆಟ್ರು. ನನಗೆ ಗೊತ್ತಿಲ್ಲ, ಬಿ ಒ ಅವ್ರಿಗೆ ನಾನು ಈ ಮುಖಾಂತರ ಕೇಳಕ್ ಇಷ್ಟಪಡ್ತೀನಿ, ಏನು ನಾನೇನಾದ್ರೂ ಅಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ತಾ ಇದ್ದೀನ, ಇಲ್ಲ ಅಂತಂದ್ರೆ ಅಲ್ಲೇನಾದ್ರೂ ನಾನು ನಮ್ಮ ಮನೆ ಏನಾದ್ರೂ ಕಟ್ಕೊಂತ ಇದ್ದೀನ, ಇಲ್ಲ ಅಂತಂದ್ರೆ ನಾನೇನಾದ್ರೂ ರಿಯಲ್ ಎಸ್ಟೇಟ್ ಮಾಡಕ್ಕೆ ಏನಾದ್ರೂ ಏನೋ ಸೈಟ್ ಏನಾದ್ರೂ ಮಾಡ್ಕೊಂತ ಇದ್ದೀನ? ಯಾಕೆ ಬಿ ಒ ಅವ್ರಿಗೆ ಅಷ್ಟು ಮಾತ್ರ ಸ್ಪಂದಿಸ, ಬಡ ಮಕ್ಕಳು ಮಾಡ್ತಾ ಇರೋದಕ್ಕೆ ಸ್ಪಂದಿಸಕ್ ಆಗಲ್ವಾ? ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ವಿಗ್ರಹ ಪ್ರತಿಷ್ಠಾಪನೆ ಮಾಡೋದಕ್ಕೆ ಯಾಕೆ ಇವಾಗ ಅದನ್ನೇ ಸ್ಪೆಸಿಫಿಕಲಿ ಟಾರ್ಗೆಟ್ ಮಾಡಿ ಯಾಕೆ ನನ್ನ ಪಾಯಿಂಟ್ ಔಟ್ ಮಾಡ್ತಾ ಇದ್ದೀರಾ? ಏನ್ ಸರ್ ಈ ಕಾಲದಲ್ಲಿ ಒಳ್ಳೆ ಕೆಲಸ ಮಾಡಕ್ ಬಂದ್ರು ತೊಂದರೆ ತೊಂದರೆಗಳು ಅನುಭವಿಸ್ಬೇಕಾ ಸರ್? ನಿಜವಾಗ್ಲೂ ನನಗೆ ಈ ವಿಚಾರದಲ್ಲಂತೂ ತುಂಬಾ ಬೇಜಾರಾಗೋಗಿದೆ. ಒಂದ್ ಹತ್ತು ಜನ ಬಡವ್ರ ಮಕ್ಕಳು ಒಳ್ಳೇದ್ ಮಾಡ್ಬೇಕಂತ ಬಂದ್ರೆ ಬಿ ಒ ಮತ್ತೆ ಡಿ ಡಿ ಪಿ ಅವರು ತುಂಬಾ ನನಗೆ ಬೇಜಾರಾಗೋಗ್ಬಿಟ್ಟಿದೆ. ಸೋಷಿಯಲ್ ಸರ್ವಿಸ್ ಏನಕ್ಕೆ ಈ ಪ್ರೊಫೆಷನ್ ಬಂದಿದ್ದೀನಿ ಅನ್ಸ್ತಾ ಇದೆ. ಏನ್ ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಪುತ್ಳಿ ಇಡಬಾರ್ದು ಅನ್ನೋಕ್ಕೆ ಯಾಕೆ ಸರ್, ಯಾಕೆ ಇಡಬಾರ್ದು ಸರ್? ನಾಳೆ ದಿವಸ ಹತ್ತು ಜನ ಮಕ್ಕಳ ಸ್ಟ್ಯಾಚು ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ವಿಗ್ರಹ ನೋಡಿ ಕೈ ಮುಗಿದು ಹೋದ್ರೆ ಎಷ್ಟು ಸ್ಫೂರ್ತಿ ಸರ್, ಅವ್ರಿಗೆ ಎಷ್ಟು ಇನ್ಸ್ಪಿರೇಷನ್ ಆಗತ್ತೆ ಸರ್. ಸರ್ ನನಗೆ ಇದರಲ್ಲಂತೂ ಬಿ ಅವರು ತುಂಬಾ ಬೇಜಾರು ಪಡಿಸಿದ್ದಾರೆ. ನಾನು ಅದಕ್ಕೆ ಈ ನಿಟ್ಟಿನಲ್ಲಿ ನಾವೆಲ್ಲ ಬರುವಂಥ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆ ಬಿ ಅವ್ರ ವಿರುದ್ಧ ಮಾಡ್ತಾ ಇದ್ದೀವಿ. ಇದು ಇನ್ನು ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅನ್ನೋದು ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಸ್ಟೇ ಇಲ್ಲಿದ್ದಾರೆ ವೇದಿಕೆ ಮೇಲೆ, ಅವರು ನೀಟಾಗಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಆಳುವ ಸರ್ಕಾರಗಳು ಈ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಣಗೊಳಿಸಬಹುದಾಗಿತ್ತು. ಆದರೆ ಅವರು ಇದನ್ನು ಉನ್ನತೀಕರಣಗೊಳಿಸೋದು ಇಲ್ಲ, ನವೀಕರಣಗೊಳಿಸೋದು ಇಲ್ಲ, ಒಳ್ಳೆ ಕಟ್ಟಡಗಳು ಕಟ್ಟೋದು ಇಲ್ಲ. ಯಾಕೆ ಕಟ್ಟೋದಿಲ್ಲ ಅಂತಂದರೆ ಈ ಖಾಸಗಿ ಶಾಲೆಗಳವರು ಮಂತ್ಲಿಯನ್ನು ಈ ಸರ್ಕಾರಗಳಿಗೆ ಕೊಡ್ತಾರೆ. ಚುನಾವಣೆ ಸಂದರ್ಭದಲ್ಲಿ ಈ ಅಧಿಕಾರಿ ಈ ಯಾವ ಸರ್ಕಾರಗಳಿರ್ತಾವೋ ಆ ಸರ್ಕಾರಗಳಿಗೆ ಹಣವನ್ನು ಕೊಡ್ತಕ್ಕಂಥದ್ದು ರೂಢಿಸ್ಕೊಂಡು ಬಂದಿದ್ದಾರೆ. ಯಾಕಂತಂದ್ರೆ ಈ ಸರ್ಕಾರಿ ಶಾಲೆಗಳು ಈ ಇದೇ ಕೆಳಮಟ್ಟದಲ್ಲಿ ಇರಬೇಕು, ನಮ್ಮ ಖಾಸಗಿ ಶಾಲೆಗಳು ದಿನೇ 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 ಬೆಳೀತಾ ಇರಬೇಕು ಅಂತೇಳಿ ಕೊಡ್ತಾರೆ. ಹಂಗಾಗಿ ಈ ಸರ್ಕಾರಗಳು ಈ ಸರ್ಕಾರಿ ಶಾಲೆಗಳನ್ನ ಉನ್ನತೀಕರಿಸೋಕ್ಕಾಗಿ ಆಗಲಿ ಇಲ್ಲ ನವೀಕರಣ ಮಾಡೋಕ್ಕಾಗಲಿ ಹಣ ಬಿಡುಗಡೆ ಮಾಡೋದಿಲ್ಲ. ಅಲ್ಲಿರ್ತಕ್ಕಂಥವರೆಲ್ಲ ಎಲ್ಲ ಎಸ್ ಸಿ ಎಸ್ ಟಿ ಮಕ್ಕಳೇ ಇರೋದ್ರಿಂದ ಅಲ್ಲಿ ಅದನ್ನ ಶಾಲೆನ ಡೆವಲಪ್ಮೆಂಟ್ ಮಾಡೋಕ್ಕೆ ಬಿಡೋದಿಲ್ಲ. ಹಂಗಾಗಿ ಈ ಕೆಲವು ಟ್ರಸ್ಟ್ಗಳವರು ಇವತ್ತು ಸಾಮಾಜಿಕ ಕಳಕಳಿ ಇರ್ತಕ್ಕಂಥವ್ರು, ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟಬಲ್ ಟ್ರಸ್ಟ್ ಅವರು ಯಾವುದೋ ಒಂದು ಕಾರ್ಯಕ್ರಮ ಅಲ್ಲಿ ಚಿತ್ರಕಲೆ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿರ್ತಕ್ಕಂಥ ಮಕ್ಕಳು ಮತ್ತೆ ಅಲ್ಲಿರ್ತಕ್ಕಂಥ.
ಬಾಧೆ ಇದೆ, ಎಷ್ಟು ನೋವಿದೆ, ಎಷ್ಟು ಸಾಲ ಇದೆ ಗೊತ್ತಿಲ್ಲ. ಎಲ್ಲ ಮಾದಿಗರು ಒಂದು ಬಾಬಾ ಸಾಹೇಬರ ಒಂದು ಪುತ್ಲಿ ಇಡೋದಕ್ಕೆ ಈ ಜಾತಿ ಮನುಷ್ಯರು ಒಪ್ಪಲಿಲ್ಲ ಅಂದ್ರೆ ಈ ದೇಶ ಎಷ್ಟಾಗ್ತಾ ಇದೆ ಅಂತ ನಾವು ಕೇಳ್ತೀವಿ. ಮತ್ತು ಹೇಳ್ತಾರೆ ಮಾತ್ರ ಅಂಬೇಡ್ಕರ್ ಭವನಗಳಾಗಬೇಕು, ಅಂಬೇಡ್ಕರ್ ಮಾರ್ಗದರ್ಶನದಲ್ಲಿ ಎಲ್ಲರೂ ಓದ್ಬೇಕು, ವಿದ್ಯಾವಂತರಾಗಬೇಕು ಅಂತ ಹೇಳೋ ಜನನೇ ಇವತ್ತು ನೀವು ಅಂಬೇಡ್ಕರ್ ಪುತ್ಲಿ ಇಡೋದಕ್ಕೆ ನೀವೆಲ್ಲ ವಿರೋಧ ಮಾಡ್ತಾ ಇದ್ರಿ. ಅದಕ್ಕೆ ಕೆಲವರಿದ್ದಾರೆ, ಈ ಗುಲಾಮ್ ಸರ್ದಿಲ್ಲಿ ಅಂತಿದ್ರು, ಈ ಗುಲಾಮ್ಗಿರಿ ಕೆಲಸ ಮಾಡ್ಕೊಂಡು ಕೆಲವರಿದ್ದಾರೆ. ಇವರು ನಮ್ಮೋರೆ ಅಂದ್ರೆ ಅಂಬೇಡ್ಕರ್ ಕೂಡ ಗೊತ್ತಿಲ್ಲ. ಅಂಬೇಡ್ಕರ್ ಈ ದೇಶದ ಸಂವಿಧಾನ ಕೊಟ್ಟಾಗ ಅಪ್ಲೈ ಮಾಡುವಾಗ ಎರಡ್ ಸಾವಿರದ ಅಂದ್ರೆ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಚುನಾವಣೆ ನಡೆದಾಗ ಯಾರಾದರೂ ಕನಿಷ್ಠ ಆ ಹತ್ತರಲ್ಲಿ ಹುಟ್ಟಿದ್ರೆ ಅಂಬೇಡ್ಕರ್ ವಿರುದ್ಧ ಚುನಾವಣೆಯಲ್ಲಿ ನಿಲ್ಬಾರ್ದಾಗಿತ್ತು. ನಿಲ್ಸಿದ್ದಾರು ಈಗಿನ ಸರ್ಕಾರಗಳು ಏನು ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆಯಾ, ಆಗಿನ ಸರ್ಕಾರಗಳು ಬಾಬಾ ಸಾಹೇಬ್ ವಿರುದ್ಧವಾಗಿ ಇಬ್ಬರು ನಿಲ್ಲಿಸ್ತಾರೆ. ಒಬ್ರು ಕಾನ್ಸೋಲ್ಕರ್, ಇನ್ನೊಬ್ರು ಬೋರ್ಕರ್, ಒಬ್ರು ಎಡ, ಇನ್ನೊಬ್ರು ಬಲ, ಇಬ್ಬರಿಂದ ಸೋತೋಗ್ಬಿಡ್ತು. ನಿಲ್ಸಿದ್ಯಾರು? ಇದೇ ಸರ್ಕಾರ. ಸೋಮಾರಿ ಜನಗಳು ಆಗಲ್ಲ, ಇವರೇ ಸೋಮಾರಿಗಳಾಗಿದ್ದಾರೆ. ಸೋಮಾರಿಗಳ ಮನಸ್ಸು ಹೋಗಿದೆ. ಬಾಬಾ ಸಾಹೇಬರು ಈ ದೇಶದ ಆಸ್ತಿ, ನನ್ನ ಆಸ್ತಿ ಅಲ್ಲ, ಈ ದೇಶದ ಆಸ್ತಿ ಅವರು. ಇಡೀ ಪ್ರಪಂಚದ ಎಲ್ಲಾ ದೇಶಗಳು, ನೂರ ತೊಂಬತ್ತಾರು ದೇಶಗಳಲ್ಲಿ ಅವರು ಪುತ್ಥಳಿಗಳನ್ನಿಟ್ಟು ಅವರು ಗೌರವಿಸ್ತಾ ಇದ್ರೆ ಇನ್ನ ನಾವು ಇನ್ನ ಹಳೆ ಕೊಳಕಲ್ಲಿ ಬಿದ್ದಿದ್ದೀವಿ.
ಶಾಲಾ ಆವರಣದಲ್ಲಿ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಮಾಡೋದಕ್ಕೆ ಸಹಕಾರ ಕೊಡಬೇಕು. ಮತ್ತೆ ಅಂಬೇಡ್ಕರ್ ಭವನದ ಹತ್ರ ಅವರು ಒಂದು ದೊಡ್ಡ ಪುತ್ಥಳಿಯನ್ನು ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ನಾವೆಲ್ಲ ಸೇರಿ ಸ್ವಾಗತಿಸ್ತೀವಿ, ಅವರನ್ನು ನಾವು ಅಭಿನಂದಿಸ್ತೀವಿ ಆ ಥರ ಮಾಡಿದ್ರೆ. ಆದರೆ ಇಲ್ಲಿ ಅಂಬೇಡ್ಕರ್ ಪ್ರತಿಮೆ ಇಡೋದ್ರಿಂದ ಚಿಂತಾಮಣಿ ಕ್ಷೇತ್ರದಲ್ಲಿ ಏನೋ ಆಗ್ಬರುತ್ತೆ ಅಂತ ಭ್ರಮೆಯಲ್ಲಿರೋರಿಗೆ ನೀವು ಅವ್ರಿಗೆ ಬುದ್ಧಿವಾದ ಹೇಳಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಅವ್ರಿಗೂ ಸಹ ಮನವಿ ಮಾಡ್ತಾ, ಏನು ಇದನ್ನು ಇವಾಗ ಆಲ್ರೆಡಿ ಇದು ಕೆಲಸ ಮುಗಿದಿದೆ. ಕೆಲಸ ಮುಗಿದು ಇನ್ನೇನು ಈ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಆದರೆ ಆ ಶಾಲೆ ಕಾರ್ಯರೂಪ ಕಾರ್ಯಾರಂಭ ಮಾಡಬೇಕಾಗಿದೆ. ಅದಕ್ಕೆ ಬೇಕಾದಂಥ ಏನು ಪ್ರೋಟೋಕಾಲ್ ಈ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರು ಇರ್ಬೋದು, ಮತ್ತು ಈ ಲೋಕಸಭಾ ಕ್ಷೇತ್ರದ ಸಂಸದರು ಇರ್ಬೋದು, ಮತ್ತು ಇಲ್ಲಿರ್ತಕ್ಕಂಥ ಆಡಳಿತ ವರ್ಗದ ಅಧಿಕಾರಿಗಳು ಯಾರ್ಯಾರು ಬರಬೇಕು ಅಂತ ಅದೊಂದು ಪ್ರೋಟೋಕಾಲ್ ಇದೆ. ಆ ಪ್ರೋಟೋಕಾಲ್ ಪ್ರಕಾರ ಎಲ್ಲರನ್ನ ಆಹ್ವಾನ ಮಾಡಿ ಅದನ್ನು ಒಂದು ಅದ್ಧೂರಿಯಾಗಿ ಪ್ರಾರಂಭೋತ್ಸವ ಮಾಡಬೇಕಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ. ಜೈ ಭೀಮ್.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.